Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಮ್ಮನ ಜೊತೆ ಏನು ಮಾತಾಡಿದೆ ಅಂತ ಕೇಳೋದಿಲ್ವಾ ಪೂರ್ಣ? ತಾನೇ ಕೇಳಿದ ಭಾರ್ಗವ್ ಅವಳು ಕೇಳದಿದ್ದಾಗ. ಇಬ್ಬರೂ ಸೂರು ನೋಡುತ್ತಾ ಮಲಗಿದ್ದರು ಮೌನದಲ್ಲೇ. ಅವನೇ ಮಾತನಾಡಲಿ, ಏನಾದರೂ ಹೇಳುವುದಿದ್ದರೆ ಹೇಳಲಿ ಎಂದೇ ಪೂರ್ಣ ಸುಮ್ಮನಿದ್ದಳು. ಇಲ್ಲ ಎಂದಳು. ಯಾಕೆ ನೀನು ಪ್ರಶ್ನೆನೇ ಮಾಡೋದಿಲ್ಲ ಇದ್ರ ಬಗ್ಗೆ? ಅಮ್ಮ, ನಾನು, ಆಯು ಯಾವಾಗಲೂ ಏನಾದರೂ ಮಾತಾಡ್ತಿರ್ತೀವಿ, ಅದನ್ನು ತಿಳ್ಕೋಬೇಕು ಅಂತ ನಿನಗೆ ಅನಿಸೋದಿಲ್ವಾ? ಸಹಜವಾಗಿ ಕೇಳುತ್ತಿದ್ದನವ ಅಷ್ಟೇ. ಶರಾವತಿಯವರ ಜೊತೆ ಮಾತನಾಡಿ ಸಮಾಧಾನವಾಗಿತ್ತಲ್ಲ, ಹಾಗಾಗಿ ಸಹಜವಾಗಿ ಮಾತಿಗಿಳಿದಿದ್ದ ಅವಳ ಜೊತೆ. ನನಗೆ ಗೊತ್ತಾಗೋ ವಿಷಯ ಇದ್ದರೆ ಖಂಡಿತ ನೀವು ನನಗೆ ಹೇಳ್ತೀರಾ. ನೀವು ಹೇಳದೇ ಇದ್ದರೂ ಅತ್ತೆ ಖಂಡಿತ ಹೇಳ್ತಾರೆ ಅಂದಮೇಲೆ ನಾನು ಪ್ರಶ್ನೆ ಯಾಕೆ ಮಾಡಬೇಕು? ಅದರಲ್ಲೂ ಆಫೀಸ್ಗೆ ಸಂಬಂಧಪಟ್ಟಿರೋ ವಿಷಯಗಳನ್ನ ಮಾತಾಡಿರ್ತೀರ, ಇದ್ರ ಬಗ್ಗೆ ನನಗೆ ಗೊತ್ತಾಗೋದಿಲ್ಲ ಎಂದಳು ಅವನತ್ತ ನೋಡಿ. ಅವಳತ್ತ ಮುಖ ತಿರುಗಿಸಿ ಮಲಗಿದ ಭಾರ್ಗವ್, ನನಗಿರೋ ಟೆನ್ಷನ್ನಿಂದ ನಿನಗೆ ಟೈಮ್ ಕೊಡೋಕ್ಕೆ ಆಗ್ತಿಲ್ಲ, ಪ್ರೀತಿಯಿಂದ ನಿನ್ನ ಜೊತೆ ಇರೋದಕ್ಕೂ ಆಗ್ತಿಲ್ಲ, ಸಾರಿ ಕಣೆ ಶುಗರ್ಲೆಸ್ ಕೇಳಿದ ಭಾವುಕವಾಗಿ. ಅದೇಕೋ ಅಂದು ತುಸು ಹೆಚ್ಚೇ ಮೆತ್ತಗಾಗಿದ್ದ ಅವ. ಪರವಾಗಿಲ್ಲ ಭಾರ್ಗವ್, ನನಗೆ ಅರ್ಥ ಆಗುತ್ತೆ, ನೀವು ಸಾರಿ ಕೇಳೋದೇನೂ ಬೇಡ, ಕೇಳೋದಕ್ಕೂ ಹೋಗಬೇಡಿ ಎಂದಳು ಅವನತ್ತ ತಿರುಗಿ ಮಲಗಿ. ನನಗೂ ಅರ್ಥ ಆಗುತ್ತೆ ಪೂರ್ಣ, ನಮ್ಮಿಬ್ಬರ ಪ್ರೀತಿ ಈಗೀಗ ಶುರುವಾಗಿದೆ, ಇಬ್ಬರ ಮನಸ್ಸಲ್ಲೂ ನೂರಾರು ಆಸೆಗಳಿವೆ. ಆದರೆ ನನಗಿರೋ ಟೆನ್ಷನ್ಗೆ ಯಾವ ಆಸೆನೂ ಈಡೇರಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಸ್ವಲ್ಪ ಸಮಯ ಕೊಡು ಪೂರ್ಣ, ಈ ಎಲ್ಲ ಯೋಚನೆಗಳಿಂದ ಹೊರಬಂದು ನಾನು ನಿನಗೆ ಸಮಯ ಕೊಡ್ತೀನಿ, ನಿನ್ನಿಷ್ಟ ಏನಿದೆಯೋ ಎಲ್ಲನೂ ನೆರವೇರಿಸ್ತೀನಿ ಎಂದನವ ತನ್ನ ಪಕ್ಕದಲ್ಲಿದ್ದ ಅವಳ ಕೈಗಳಲ್ಲಿ ಕೈ ಹುದುಗಿಸಿ. ನೀನು ಇದ್ರ ಬಗ್ಗೆ ಇಷ್ಟೊಂದು ಯೋಚನೆ ಮಾಡೋ ಅಗತ್ಯನೇ ಇಲ್ಲ ಲಡ್ಡು ಭಾರ್ಗವ್, ಈ ಪೂರ್ಣಮಹೇಶ್ವರಿಗೆ ಎಲ್ಲ ಅರ್ಥ ಆಗುತ್ತೆ ಎಂದಳು ಚಂದದಿಂದ ಅವನ ಬೇಸರ ಮರೆಸಲು. ಅವನ ಮಾತಿನಂತೆ ಅವಳ ಮನದಲ್ಲಿ ನೂರಾರು ಆಸೆಗಳು ಇದ್ದದ್ದು ನಿಜವೇ. ಆದರೆ ಬಾಯಿ ಬಿಟ್ಟು ಕೇಳಲು ಇನ್ನೂ ನಾಚಿಕೆ ಅವಳಲ್ಲಿ. ಜೊತೆಗೆ ಅವನ ಮನಸ್ಥಿತಿ ಈಗ ಅರ್ಥವಾಗಿತ್ತು. ನಿನ್ನ ಜೊತೆಗಿದ್ರೆ ಈ ಭಾರ್ಗವನ ಎಲ್ಲ ಟೆನ್ಷನ್ ದೂರ ಆಗುತ್ತೆ ಕಣೆ ಎಂದವನೇ ಅವಳೆದೆಯನ್ನು ಮಗುವಂತೆ ಅಪ್ಪಿದ. ಅವನ ಆ ಹಿಡಿತದಲ್ಲಿ ಮನದಲ್ಲಿನ ಬೇಸರವಿತ್ತು, ಅವಳನ್ನು ಬಿಟ್ಟಿರಲಾರೆ ಎಂಬ ಪ್ರೀತಿ ಇತ್ತು, ಅವಳೆದೆ ಬಡಿತವೇ ತನಗೆ ಸಮಾಧಾನ ಎಂಬಂತಿತ್ತು. ನಾನು ನಿಮ್ಮ ಜೊತೆನೇ ಇರ್ತೀನಿ ಭಾರ್ಗವ್ ಎಂದಳು ಅವನ ತಲೆ ಸವರುತ್ತಾ. ಅವ ಮಾತನಾಡದೆ ಅವಳನ್ನು ಅಪ್ಪಿಯೇ ಮಲಗಿದ್ದ. ಹೌದು, ಇಷ್ಟೆಲ್ಲ ಆದರೂ ಸಾಹೇಬರು ಟೆರೆಸ್ಸಿಗೆ ಹೋಗಲಿಲ್ವಲ್ಲ ಯಾಕೆ? ಕುತೂಹಲದಿಂದ ಕೇಳಿದಳು. ಇಲ್ಲದಿದ್ದರೆ ಅವ ಈಗ ಅವಳೆದೆಗೆ ತಲೆ ಕೊಟ್ಟು ಏಕೆ ಮಲಗಿರುತ್ತಿದ್ದ?
ಹೋಗೋ ಆಸೆ ಈಗಲೂ ಇದೆ, ಆದರೆ ಅದು ನಿನಗೆ ಅಮ್ಮನಿಗೆ ಇಷ್ಟ ಆಗೋದಿಲ್ಲ. ಆಲ್ರೆಡಿ ಒಂದು ಜಗಳ ಆಗಿದೆ, ಮತ್ತೊಂದು ಆಗೋದು ಬೇಡ ಅಂತ ಸುಮ್ಮನಿದ್ದೀನಿ. ನೀನು ಪರ್ಮಿಷನ್ ಕೊಡು ಸಾಕು, ಅರ್ಧ ಗಂಟೆ ಹೋಗಿ ಬರ್ತೀನಿ ಎಂದವ ಅವಳಿಂದ ಸರಿಯದೇ ಮಾತನಾಡುತ್ತಿದ್ದ. ಇಲ್ಲ, ನೀವು ಎಲ್ಲೂ ಹೋಗೋ ಹಾಗಿಲ್ಲ, ಸುಮ್ಮನೆ ಮಲ್ಕೊಳ್ಳಿ ಎಂದಳು ಅವನನ್ನು ಬಿಡದಂತೆ ಅಪ್ಪಿ. ಅವ ಮಾತನಾಡದೆ ಕಣ್ಮುಚ್ಚಿದ್ದ. ಅವನ ತಲೆ ಸವರುತ್ತಾ ಪೂರ್ಣ ಕೂಡ ನಿದ್ದೆಗೆ ಜಾರಿದ್ದಳು. ಅವನ ಕೋಪ ಕುಡಿತ ಬಿಡಿಸಬೇಕೆಂದುಕೊಂಡಿದ್ದವಳು ಒಂದೊಂದೇ ಹೆಜ್ಜೆಯನ್ನಿಡುತ್ತಾ ಜಯ ಕಾಣುತ್ತಿದ್ದಳು. ಅವನು ಅವಳ ಪ್ರೀತಿಗೆ ಸೋತು ತಾನಾಗಿಯೇ ಕುಡಿತವನ್ನು ಕಡಿಮೆ ಮಾಡುತ್ತಿದ್ದ. ಬೆಳಗ್ಗೆ ತಯಾರಾಗಿ ಕೆಳಗೆ ಬಂದಾಗ ಭಾರ್ಗವ್ ತಿಂಡಿ ತಿಂದು ಮುಗಿಸಿ ತಾನು ಮೊದಲು ಬೆಂಗಳೂರಿಗೆ ಹೊರಟಿರುವ ಸುದ್ದಿಯನ್ನು ಹೇಳಿದ್ದ ಎಲ್ಲರ ಮುಂದೆ. ಹೇಳದೇ ಹೋಗಿ ಮತ್ತೇನೋ ರಾದ್ಧಾಂತವಾಗುವುದು ಬೇಡವಲ್ಲ, ಹಾಗಾಗಿ ಹೇಳಿಯೇ ಹೊರಟಿದ್ದ. ಶರಾವತಿಯವರು ಈ ಬಾರಿ ಏನೂ ಪ್ರಶ್ನೆ ಮಾಡಿರಲಿಲ್ಲ. ಆಯುಷ್ಗೆ ಭಾರ್ಗವನ ಜೊತೆ ಮಾತನಾಡುವುದಿತ್ತು, ಆದರೆ ಸಮಯ ಸಿಕ್ಕಿರಲಿಲ್ಲ. ಭಾರ್ಗವನ ಮನದಲ್ಲಿ ಏನೋ ಟೆನ್ಷನ್ ಇದೆ ಎಂದು ಗೊತ್ತಾಗಿತ್ತಲ್ಲ ಅವನಿಗೆ. ಹಾಗಾಗಿ ತಾನೊಮ್ಮೆ ಅದರ ಬಗ್ಗೆ ಕೇಳಬೇಕೆಂದುಕೊಂಡಿದ್ದನವ. ಆದರೆ ಭಾರ್ಗವ್ ಅವನ ಕೈಗೆ ಸಿಗದೆ ಬೆಂಗಳೂರಿನ ದಾರಿಯಲ್ಲಿದ್ದ ಈಗ. ಕಂಟಿ ಕೂಡ ಅವನ ಜೊತೆಯೇ ಹೊರಟಿದ್ದ. ಮೊದಲು ಸ್ಟೇಷನ್ನಿಗೆ ಹೋದವ ಅಲ್ಲಿ ಶಿವ ಇಲ್ಲವೆಂದು ತಿಳಿದಾಗ ನೇರವಾಗಿ ಅವನ ಮನೆಗೆ ಹೋಗಿದ್ದ ಭಾರ್ಗವ್. ಬಾಗಿಲಿಗೆ ಬಂದವನನ್ನು ಒಳಕರೆದು ಕೂರಿಸಿದ್ದ ಶಕ್ತಿ ಕೋಣೆಗೆ ಬಂದು ಶಿವನನ್ನು ಕರೆದಳು. ತನ್ನ ಮೊದಲನೇ ಮಗನನ್ನು ತೋಳಲ್ಲಿ ಎತ್ತಿಕೊಂಡು ಕೆಳಗಿಳಿದು ಬಂದ ಶಿವ ಭಾರ್ಗವನನ್ನು ಕಂಡು ಆಶ್ಚರ್ಯನಾದ. ಇದೇನಿದು, ಮನೆವರೆಗೂ ಬಂದಿದ್ದೀರಾ? ಕೇಳಿದವನಿಗೆ ಭಾರ್ಗವನ ಬಗ್ಗೆ ಇದ್ದ ಕಲ್ಪನೆಗಳೆಲ್ಲ ತಪ್ಪೆಂದು ಅರ್ಥವಾಗಿತ್ತು. ನಾನು ನಿಮಗೆ ಕೊಟ್ಟಿರೋ ಕಂಪ್ಲೇಂಟ್ ಬಗ್ಗೆ ಕೇಳೋದಕ್ಕೆ ಬಂದಿದ್ದೀನಿ ಸರ್ ಎಂದವನ ಮುಂದೆ ಟೀ ತಂದು ಹಿಡಿದಳು ಶಕ್ತಿ. Thank you ಎಂದ ಭಾರ್ಗವ್ ಟೀ ತೆಗೆದುಕೊಂಡ. ಕಂಟಿ ಕೂಡ ಅಲ್ಲಿಯೇ ಕುಳಿತಿದ್ದ. ಶಕ್ತಿ ಶಿವನ ಪಕ್ಕದಲ್ಲಿ ಕುಳಿತಳು. ಹೇಳಿ ಭಾರ್ಗವ್, ಏನು ಮಾತಾಡಬೇಕಿತ್ತು ಎಂದ ಶಿವನ ಮಾತಲ್ಲಿ ಈ ಬಾರಿ ಗೌರವವಿತ್ತು, ಮೃದುತನವಿತ್ತು. ಸರ್, ನೀವು ಇನ್ನೂ ಕೆಲಸ ಶುರು ಮಾಡಿಲ್ಲ ಅಂತ ನನಗೆ ಗೊತ್ತು. ನಿಮಗೆ ನನ್ನ ಮಾತಿನಿಂದನೋ ನನ್ನ ನಡತೆಯಿಂದನೋ ನನ್ನ ಮೇಲೆ ಕೋಪ ಇರಬಹುದು ಸರ್. ಆದರೆ ಪ್ಲೀಸ್ ಈ ಕೋಪನ ನಾನು ಕೊಟ್ಟಿರೋ ಕಂಪ್ಲೇಂಟ್ ಮೇಲೆ ತೋರಿಸ್ಬೇಡಿ. ಯಾಕಂದರೆ ನೀವು ಹುಡುಕಿ ಕೊಡೋ ಅವರಿಬ್ಬರ ಹತ್ರ ನನ್ನ ಜೀವನದ ಒಂದು ಸತ್ಯ ಅಡಗಿದೆ ಸರ್. ತಪ್ಪು ಮಾಡದಿದ್ದರೂ ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದೀನಿ ನಾನು ಈಗ. ನನ್ನನ್ನು ಈ ಪರಿಸ್ಥಿತಿಗೆ ತಂದಿದ್ದು ಅವರಿಬ್ಬರೇ. ನಾನೇನು ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಅವರನ್ನು ಹುಡುಕ್ತಿಲ್ಲ ಸರ್. ಅವ್ರು ಬಂದು ನನ್ನ ತಾಯಿ ಮುಂದೆ ಮತ್ತು ನನ್ನ ಹೆಂಡತಿ ಮುಂದೆ ನಾನೇನೋ ತಪ್ಪು ಮಾಡಿಲ್ಲ ಅಂತ ಸತ್ಯ ಹೇಳಿದ್ರೆ ಸಾಕು ಸರ್ ಎಂದವ ಟೀ ಕುಡಿಯುತ್ತಿದ್ದ ನಿಧಾನವಾಗಿ. ಶಿವ ಸುಮ್ಮನೆ ಅವನ ಮಾತುಗಳನ್ನು ಕೇಳುತ್ತಿದ್ದ.
ಅವರನ್ನ ನಾನು ಈ 4 ವರ್ಷಗಳಿಂದ ಹುಡ್ಕೋ ಪ್ರಯತ್ನನೇ ಮಾಡಿರಲಿಲ್ಲ ಸರ್. ನನ್ನ ಅಮ್ಮ ನನ್ನ ಜೀವನ. ಅವ್ರ ಕಣ್ಣಲ್ಲಿ ನಾನು ಅಪರಾಧಿಯಾಗಿದ್ದೆ, ಆ ಬೇಸರ ಇತ್ತು ನನಗೆ. ಆದರೆ ಅವ್ರ ಮುಂದೆ ನಿರಪರಾಧಿ ಅಂತ ತೋರಿಸೋ ಪ್ರಯತ್ನ ನಾನು ಮಾಡಿರಲಿಲ್ಲ. ನನಗೆ ಅದರ ಅವಶ್ಯಕತೆಯೇ ಇರಲಿಲ್ಲ. ನನ್ನ ಅಮ್ಮನಿಗೆ ಗೊತ್ತು ನಾನೇನೂ ತಪ್ಪು ಮಾಡಿಲ್ಲ ಅಂತ. ಆದರೂ ಅವರು ನನ್ನನ್ನು ಅಪರಾಧಿನೇ ಅನ್ನೋದು. ಯಾಕಂದರೆ ನನ್ನ ದಡ್ಡತನನೋ ಜಾಣತನನೋ ಅವತ್ತು ನನ್ನಿಂದ ತಪ್ಪಾಗೋ ಹಾಗೆ ಮಾಡಿದೆ ಅದಕ್ಕೆ. ಆದರೆ ಈಗ ನನಗೆ ಮದುವೆ ಆಗಿದೆ ಸರ್. ನನ್ನ ಹೆಂಡತಿ ಅಂದರೆ ನನಗೆ ಜೀವ, ಅವಳಿಗೂ ನಾನು ಅಂದರೆ ಜೀವ. ನಡೆದು ಹೋಗಿರೋ ಘಟನೆ ಬಗ್ಗೆ ಅವಳಿಗೆ ಏನೂ ಗೊತ್ತಿಲ್ಲ ಸರ್. ಮುಂದೊಂದು ದಿನ ಗೊತ್ತಾಗಿ ಅವಳು ಅಮ್ಮನ ಹಾಗೆ ನನ್ನನ್ನು ತಪ್ಪಾಗಿ ತಿಳ್ಕೊಬಾರ್ದಲ್ಲ ಸರ್. ಅದಕ್ಕೆ ಈ ಸತ್ಯದ ಹುಡುಕಾಟ ನಂದು. ಬಹುಶಃ ನಿಮಗೆ ಗೊತ್ತಿರುತ್ತೆ ಹೆಂಡತಿಯಿಂದ ದೂರ ಇದ್ದರೆ ಆ ನೋವು ಏನು ಅಂತ. ಊರನ್ನೇ ಎದುರಿಸೋ ನನಗೆ ಅವಳಿಂದ ದೂರ ಇರೋ ಶಕ್ತಿ ಇಲ್ಲ ಸರ್. ಮುಂದೊಂದು ದಿನ ಅವಳಿಗೆ ಹೇಗೋ ಸತ್ಯ ತಿಳಿದು ಅವಳು ನನ್ನಿಂದ ದೂರ ಹೋಗೋದಕ್ಕೂ ಮೊದಲೇ ನಾನು ಅವಳಿಗೆ ಸತ್ಯ ತಿಳಿಸ್ಬೇಕು. ಅದಕ್ಕೆ ಅವರಿಬ್ಬರು ಬೇಕು. ದಯವಿಟ್ಟು ಅವರನ್ನು ಹುಡುಕಿಕೊಡಿ ಸರ್ ಎಂದ ಭಾರ್ಗವ್ ದೈನ್ಯತೆಯಿಂದ ಬೇಡಿಕೊಂಡಿದ್ದ ಶಿವನ ಮುಂದೆ. ಅವನ ಆ ತಾಳ್ಮೆಯ ಮಾತುಗಳು ಶಿವನ ಮನ ಕದ್ದಿದ್ದು ಸುಳ್ಳಲ್ಲ. ಅಷ್ಟೊಂದು ಒರಟಾಗಿ ಮಾತನಾಡುವವ ಹೀಗೂ ಮಾತನಾಡುವವನೇ ಎನ್ನಿಸಿತ್ತು ಅವನ ಮನಕ್ಕೆ. ಇವತ್ತು ಸ್ಟೇಷನ್ಗೆ ಹೋಗ್ತಿದ್ದಾಗೆ ಮೊದಲು ನಿಮ್ಮ ಕಂಪ್ಲೇಂಟ್ ಬಗ್ಗೆನೇ ವಿಚಾರಿಸ್ತೀನಿ ಭಾರ್ಗವ್ ಎಂದ ಶಿವ ಅವನ ಮನವಿಗೆ ಸೋತು. ಭಾರ್ಗವ್ನ ಮುಖವರಳಿತು. Thank you sir, thank you so much ಎಂದ ಖುಷಿಯಿಂದ. ಆದಷ್ಟು ಬೇಗ ಅವರನ್ನು ಹುಡುಕಿಕೊಡ್ತೀನಿ. ಇವತ್ತು ನಿಮಗೇನಾದರೂ ಸುದ್ದಿ ಕೊಟ್ಟೇ ಕೊಡ್ತೀನಿ ಅವ್ರ ಬಗ್ಗೆ. ಈ ಶಿವನ ಮೇಲೆ ನೀವು ಇಟ್ಟಿರೋ ನಂಬಿಕೆ ಸುಳ್ಳಾಗೋದಿಲ್ಲ ಎಂದ ಶಿವ ಭಾರ್ಗವನ ಗುಣಕ್ಕೆ ತಲೆಬಾಗಿದ್ದ ಆಗಲೇ. Thank you sir, ನಾವಿನ್ನೂ ಬರ್ತೀವಿ ಎಂದ ಭಾರ್ಗವ್ ಮೇಲೆದ್ದು ಟೀ ಕಪ್ ಟೇಬಲ್ ಮೇಲಿಟ್ಟು ಬಾಗಿಲತ್ತ ಹೊರಟ. ಭಾರ್ಗವ್ ಕರೆದ ಶಿವ ಕೂಗಿ. ನಿಂತು ತಿರುಗಿದ ಭಾರ್ಗವ್ ಅವನತ್ತ. I am sorry ಎಂದ. It's okay sir ಎಂದ ಭಾರ್ಗವ್ ಹೊರನಡೆದ. ಇದೇನಿದು, ನೀನು ಅವ್ರಿಗೆ ಸಾರಿ ಕೇಳ್ತಿದ್ಯಾ ಯಾಕೆ? ಕೇಳಿದಳು ಶಕ್ತಿ ಶಿವನನ್ನು. ಅವನು ಮೈಸೂರಿನ ಕಿಂಗ್ ಅಂತ ಮೆರೆಯೋದನ್ನು ನೋಡಿ, ಮಿನಿಸ್ಟರ್ ಅವನಿಗೋಸ್ಕರ ನನಗೆ ಕೆಲಸ ವಹಿಸಿದ್ದನ್ನು ನೋಡಿ ಇವನೊಬ್ಬ ದೊಡ್ಡ ಅಹಂಕಾರಿ, ಜೊತೆಗೆ ಏನೋ ಇಲ್ಲಿಗಲ್ ಕೆಲಸ ಮಾಡ್ತಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೆ ಶಕ್ತಿ. ಆದರೆ ಇಲ್ಲ, ಅವನೊಬ್ಬ ಒಳ್ಳೆ ಮನುಷ್ಯ, ಸ್ವಲ್ಪ ನನ್ನ ಹಾಗೆ ಕೋಪಿಷ್ಟ ಅಷ್ಟೇ. ಅವನು ಮೊದಲು ನನ್ನ ಜೊತೆ ಫೋನಲ್ಲಿ ಮಾತಾಡಿದ್ದು, ನಾನು ಅವನ ಬಗ್ಗೆ ಇದ್ದ ನ್ಯೂಸ್ ಎಲ್ಲನೂ ನೋಡಿ ಅವನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ. ಹಾಗಾಗಿ ಅವನ ಕಂಪ್ಲೇಂಟ್ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಬೇಕಂತಾನೆ ಅವನನ್ನು ಅಲಕ್ಷ್ಯ ಮಾಡಿದ್ದೆ. ಆದರೆ ಇವನ ಬಗ್ಗೆ ಮೈಸೂರಲ್ಲಿ ಇರೋ ನನ್ನ ಸ್ನೇಹಿತರ ಹತ್ರ ಕೇಳಿ ತಿಳ್ಕೊಂಡೆ. ಅವನು ಹೆಸರಿಗೆ ತಕ್ಕ ಹಾಗೆ ಮೈಸೂರಿನ ಕಿಂಗ್ ಆಗೇ ಇದ್ದಾನೆ. ತುಂಬ ಜನಕ್ಕೆ ಸಹಾಯ ಮಾಡಿದ್ದಾನೆ. ಅಲ್ಲಿನ ರಾಜಕಾರಣಿಗಳು ಮಾಡೋ ಇಲ್ಲಿಗಲ್ ಕೆಲಸನೆಲ್ಲ ಬೆಳಕಿಗೆ ತಂದಿದ್ದಾನೆ.
ಕಾನೂನು ಶಿಕ್ಷೆ ಕೊಡೋದಕ್ಕೆ ಆಗದಿರೋದಕ್ಕೆಲ್ಲ ಅವನು ಶಿಕ್ಷೆ ಕೊಟ್ಟಿದ್ದಾನೆ. ಅದೇನೋ ಅಂತಾರಲ್ಲ, ಬಡವರ ಬಂಧು ಹಾಗಿದ್ದಾನೆ ಆ ಭಾರ್ಗವ್ ಎಂದ ಶಿವ ಮನತುಂಬಿ ಹೊಗಳಿದ ಅವನನ್ನು. ಯಾರನ್ನೂ ಒಂದೇ ಬಾರಿಗೆ ಅಳಿಬಾರ್ದು ಶಿವ. ನೋಡು, ನೀನು ಆವತ್ತೇ ಅವರಿಗೆ ಸಹಾಯ ಮಾಡಿದರೆ ಇವತ್ತು ಹೀಗೆ ನೀನೇ ಕ್ಷಮೆ ಕೇಳೋ ಪರಿಸ್ಥಿತಿ ಬರ್ತಿರಲಿಲ್ಲ. ಅವಸರ ಮಾಡಿ ಪಶ್ಚಾತ್ತಾಪ ಪಡ್ತಿದೀಯಾ ಎಂದಳು. ಹಾಂ, ಆದರೆ ಆವತ್ತು ಮಾಡಿರೋ ತಪ್ಪನ್ನು ಈಗ ಮಾಡೋದಿಲ್ಲ ನಾನು. ಸ್ಟೇಷನಿಗೆ ಹೋಗ್ತಿದ್ದಾಗೆ ಅವನು ಕೊಟ್ಟಿರೋ ಕಂಪ್ಲೇಂಟ್ ಬಗ್ಗೆ ವಿಚಾರಿಸ್ತೀನಿ ಎಂದವ ಭಾರ್ಗವ್ ಕೊಟ್ಟಿದ್ದ ಕಲಾ ಮತ್ತು ಸೂರ್ಯ ಫೋಟೋ ನೋಡಿದರೆ ಸಾಕಿತ್ತು, ಅವರು ಎಲ್ಲಿರುವರೆಂದು ಸರಾಗವಾಗಿ ಅವನಿಗೆ ತಿಳಿದೇ ಬಿಡುತ್ತಿತ್ತು. ಇದೇ ತಪ್ಪನ್ನು ಅವ ಅಂದೇ ತಿದ್ದಿಕೊಂಡಿದ್ದರೆ ಭಾರ್ಗವನ ಸಮಸ್ಯೆ ಇಷ್ಟೊತ್ತಿಗೆ ಬಗೆಹರಿದಿರುತ್ತಿತ್ತೇನೋ. ಭಾರ್ಗವನಿಗೆ ಸಹಾಯ ಮಾಡಲು ಬಂದಿರುವ ಶಿವಶಕ್ತಿ ಸ್ವಲ್ಪ ಸಮಯದ ಬಂಧುಗಳಷ್ಟೇ. ಶಿವಶಕ್ತಿಯ ಪ್ರೀತಿಯ ಕಥೆಯನ್ನು ಇನ್ನೂ ಯಾರೆಲ್ಲ ಕೇಳಿಲ್ವೋ ಈಗಲೇ ಹೋಗಿ ಕೇಳಿ. ಈ ಹೃದಯ ಗೀತೆ ನಿನಗಾಗಿ. ಮತ್ತೊಂದು ಸರಿ ಕೇಳಬೇಕು ಅಂದ್ಕೊಂಡವ್ರು ಕೂಡ ಹೋಗಿ ಕೇಳಬಹುದು. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇನೆ. Thank you.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.